ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಕೊಟ್ಟೂರು ಹೊಸ ತಾಲೂಕು ವ್ಯಾಪ್ತಿಗೆ ಬರುವ ಹನುಮನಹಳ್ಳಿ ಗ್ರಾಮದಿಂದ ಕೊಟ್ಟೂರಿನವರೆಗೆ ರಸ್ತೆ ಪ್ಯಾಚ್ ವರ್ಕ್ ಕಳಪೆ ಕಾಮಗಾರಿ ನಡೆದಿದೆ. ಇದರ ಬಗ್ಗೆ ಸಾರ್ವಜನಿಕರು ಪಿಡಬ್ಲ್ಯೂ ಅಧಿಕಾರಿ ವೆಂಕಟರಮಣ ಅವರಿಗೆ ಸಾರ್ವಜನಿಕರು ಫೋನ್ ಕರೆಯ ಮೂಲಕ ಸಾರ್ವಜನಿಕರು ತಿಳಿಸಿದ್ದಾರೆ. ಆ ಭಾಗಕ್ಕೆ ಸಂಬಂಧಿಸಿದ ನಾಗೇಶ್ ಇಂಜಿನಿಯರ್ ಮತ್ತು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಅಧಿಕಾರಿ ವೆಂಕಟರಮಣ ಕ್ಯಾರೆ ಅನ್ನುತ್ತಿಲ್ಲ, ನೀವು ದುಡ್ಡಿಗಾಗಿ ಹೀಗೆಲ್ಲ ಮಾಡುತ್ತೀರಂತೆ, ಅಲ್ಲಿನ ಜನಗಳೇ ಸರಿಯಿಲ್ಲ ಎಂದು ನನಗೆ ನಾಗೇಶ್ ಅವರು ಹೇಳಿದರು. ಅಲ್ಲಿನ ಗುತ್ತಿಗೆದಾರರು ಕುಮಾರ್ ನಾಯಕ್ ಅವರು ಹೇಳುವಾರಂತೆ. ಇದಕ್ಕೆ ಅವರಿಗೆ ಏನು ತೋಚದೆ ಮಾಧ್ಯಮದವರಿಗೆ ತಿಳಿಸಿದ್ರು. ನಾಗೇಶ್ ಇಂಜಿನಿಯರ್ ಅದು ಯಾವ ಗಳಿಗೆಯಲ್ಲಿ ಪಿಡಬ್ಲ್ಯೂ ಅಲ್ಲಿ ಕಾಲಿಟ್ರೋ ಅಲ್ಲಿಂದ ಶನಿ ವಕ್ರ ದೃಷ್ಟಿ ಅವರ ಮೇಲೆ ಬಿದ್ದಿದೆ ಎಂದರೆ ತಪ್ಪಾಗಲಾರದು. ಇವರು ಸುಮ್ಮನೆ ಇವರ ಮಾತಿನ ಶೈಲಿಯಲ್ಲಿ ದಾರಿಯಲ್ಲಿ ಹೋಗುವ ಧೂಳನ್ನು ಮೈಮೇಲೆ ಹಾಕಿಕೊಳ್ಳುವ ಹಾಗೆ ಸುಮ್ಮನೆ ಮೈಯೆಲ್ಲ ಪರಿಚಿಕೊಂಡಿದ್ದಾರಂತೆ. ಎಲ್ಲ ಸಮಸ್ಯೆಗಳನ್ನು ಅವರೇ ಸೃಷ್ಟಿ ಮಾಡಿಕೊಳ್ಳುತ್ತಾರಂತೆ. ಆ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಇವರು ಕೆಲವು ಬುಡಾಡಿಕೆ ಮಾತುಗಳನ್ನು ಆಡುತ್ತಾ ಜನರನ್ನು ಮರಳು ಮಾಡುತ್ತಾರಂತೆ. ಈ ಆಸಮಿ ಪಶು ಮಾಡುತ್ತಿದ್ದಾರಂತೆ. ಈ ವರದಿಯನ್ನು ನೋಡಿದ ಮೇಲೂ ಶಾಸಕರಾದ ಶ್ರೀನಿವಾಸ್ ಎನ್ ಟಿ ಕೂಡ್ಲಗಿ ವಿಧಾನಸಭಾ ಕ್ಷೇತ್ರದ ಇಂತಹ ಅಧಿಕಾರಿಗಳು ಪಾಪ ಎಂದು ಸುಮ್ಮನಿರುವರೋ ಅಥವಾ ಕಾನೂನು ಕ್ರಮ ಜರುಗಿಸುತ್ತಾರೋ ಕಾದು ನೋಡಬೇಕಿದೆ.
ಆಗಿರೋದ್ರಿಂದ ಸೈಡ್ ತಗೊಳಕರ ಸ್ಕಿಡ್ ಆಗಿ ಎಷ್ಟೋ ಜನ ಬಿದ್ದಿದ್ದಾರೆ ಸರ್, ಬಿದ್ದು ಕಾಲು ಮುರ್ಕೊಂಡಿದ್ದಾರೆ. ಮಾಡಿ ಸರಿ ಗ್ರಾವೆಲ್ ಹಾಕಕ್ಕೆ ಸರ್ ಸೈಡ್ಗೆಲ್ಲ.
ಹಾಂ, ಗಿಡ ಗಿಡ
ಗ್ರಾವೆಲ್ ಇಲ್ದ್ರಿಂದ ಗಿಡ ಕಟ್ ಮಾಡ್ಬೇಕು ಸರ್, ಜಂಗಲ್ ಕಟ್ಟಿಂಗೆಲ್ಲ.
ಹೇಳಕತ್ತೀರಿ. ಈಗ ನಾನು ಒಂದೇ ಕ್ವಶನ್, ಡಾಂಬರ್ ಹಾಕಕ್ಕಿಂತ ಮುಂಚೆನ ಜಂಗಲ್ ಕಟಿಂಗ್ ಮಾಡ್ಬೇಕಾ, ಏನು ಡಾಂಬರ್ ಹಾಕಿ ಜಂಗಲ್ ಕಟಿಂಗ್ ಮಾಡಕ್ಕೆ?
ಜಂಗಲ್ ಕಟಿಂಗ್ ಮಾಡಕ
ಆ್ಯಕ್ಚುಲಿ ನಾನು ಏನು ಹೇಳಂಗೇ ಇಲ್ಲ, ನಮ್ಗೆ ಸೆಕ್ಷನ್ ಕೊಟ್ಟಿಲ್ಲ.
ಯಾಕೆ ಹೇಳಂಗಿಲ್ಲ? ನೀವು ಇಲ್ಲಿ ಹಾಕಿದಿರಿ, ಮತ್ತೆ ಇಲ್ಲಿ ಹಾಕಿದಿರಿ.
ಸರ್
ನೋಡಕ್ ಬಂದೀವಿ ರೀ, ವರ್ಕ್ ನೋಡಕ್ ಬಂದೀವಿ,
ನೋಡಕ್ ಏನು ನೋಡಕ್ ಬಂದಿರಿ?
ಒಂದು ನಿಮಿಷ.
ಏನು ನೋಡಕ್ ಬಂದಿರಿ?
ಯಾಕೆ ಸರ್, ಯಾಕೆ ಸರ್ ಹೇಳಂಗಿಲ್ಲ?
ಏನು ನೋಡಕ್ ಬಂದಿರಿ?
ವರ್ಕ್ ನೋಡಕ್ ಬಂದೀವಿ, ವರ್ಕ್ ನೋಡೋದು ಬೇಡವಾ?
ಯಾವ ವರ್ಕ್ ನೋಡಕ್ ಬಂದಿರಿ?
ಅಲ್ಲ ಸರ್, ಈ ಭಾಗದ ಇಂಜಿನಿಯರ್ ಯಾರು?
ನಾಗೇಶ್ ಸರ್,
ಮತ್ತೆ ನೀವು ಬಂದಿರಲ್ಲ.
ನೀವು ಯಾಕೆ ಬಂದಿರಿ?
ನಾವು ಹೊಸಬ್ರು ಬಂದೀವಿ, ಅದಕ್ಕೆ ಬಂದೀವಿ.
ಅಲ್ಲ, ನೀವು ಈ ಭಾಗಕ್ಕೆ ನಿಮ್ಮನ್ನ ಇದನ್ನ ಜಾಯ್ನ್ ಆಗಿರಲ್ಲ?
ಹೊಸಬ್ರು ಬಂದಿರು.
ನಾವು ಕೂಡ್ಲಿಗೆ ಸೆಕ್ಷನ್ ಜಾಯ್ನ್ ಆಗಿದೆ ಅಷ್ಟೇ, ನಮ್ಗೆ ಸೆಕ್ಷನ್ ಕೊಟ್ಟಿಲ್ಲ ಇನ್ನು.
ಹಾಂ,
ವರ್ಕ್ ನೋಡಕ್ ಬಂದೀವಿ ಅಷ್ಟೇ. ವರ್ಕ್ ನೋಡೋದು ಬೇಡವಾ?
ಹೌದಾ? ವರ್ಕ್ ನೋಡಿರಲ್ಲ. ಈಗ ಕಳಪೆ ಕಾಮಗಾರಿಯಿಂದ ಕೂಡಿದೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಹಾಂ, ಏನು ನಾನು ಹೇಳಿದ್ನಲ್ಲ ಮೊದಲು, ನಮ್ಗೆ ಫಸ್ಟು ಮಾತಾಡೋ ಪವರ್ಸ್ ಇರಲ್ಲ, ಮಾತಾಡೋ ಪವರ್ಸ್ ನಮಗಿರಲ್ಲ.
ನೀವು ಮಾಧ್ಯಮದವ್ರಿಗೆ ಒಂದು ನಿಮಿಷ ಸರ್. ಅಲ್ಲ ಸರ್, ನೀವು ಮಾಧ್ಯಮದವ್ರಿಗೆ ಎಸ್ಟಿಮೇಷನ್ ಕಾಪಿ ಕೊಟ್ರು ಅಂತಂದರೆ ಆಫೀಸ್ನಾಗ ಹೋಗಿ ಕೇಳ್ಕೊಡ್ರಿ, ಅಷ್ಟೊತ್ತಿಗೆ ಕೆಲಸ ಮಾಡ್ರಿ ಅಂತಂದು ಹೇಳ್ತಾರೆ. ಇದು ಎಷ್ಟು ಸಮಂಜಸ?
ಕೆಲಸ ಮಾಡ್ರಿ ಅಂತ ಯಾರಂದ್ರು, ನಾನು ನಿಲ್ಸ್ರಿ ಕೆಲಸ ನಿಲ್ಸ್ರಿ ಅಂತ ನಾನು ಹೇಳಿದ್ದೆನ.
ಮತ್ತೆ ಜಂಗಲ್ ಕಟಿಂಗ್ ಮಾಡ್ಬೇಕಾ ಫಸ್ಟ್ ಕೆಲಸ ಮಾಡ್ಬೇಕಾ?
ಕೆಲಸ ನಿಲ್ಸ್ರಿ ಅದಕ್ಕೇನಂತೆ,
ಅಲ್ಲ, ಜಂಗಲ್ ಕಟಿಂಗ್ ಮಾಡಕ ಫಸ್ಟ್ ಕೆಲಸ ಮಾಡ್ಬೇಕಾ?
ಅದು ಮೇಂಟೆನೆನ್ಸ್ ವರ್ಕ್ ಬರುತ್ತೆ, ಎಸ್ಟಿಮೇಷನ್ ಮಾಡಿದವ್ರಿಗೆ ಗೊತ್ತಿರುತ್ತೆ.
ಹೌದಾ?
ಹಾಂ,
ಎಸ್ಟಿಮೇಟ್ ನೀವು ಮಾಡಿಲ್ಲ?
ಅಂದ್ರೆ ನಿಮಗೆ ಗೊತ್ತಿಲ್ಲ ಅಂಕರ.
ನಾವು ಮಾಡಿಲ್ಲ,
ನೀವು ಎಸ್ಟಿಮೇಷನ್ ನೀವು ಮಾಡಿಲ್ಲ,
ಹಾಂ ಹಾಂ.
ನಮ್ದು ವರ್ಕಲ್ಲ ಇದು, ನಾವು ಮಾಡಿಲ್ಲ.
ನಿಮ್ಮದಲ್ಲ ವರ್ಕ್ ಅಲ್ಲ, ಆದರೂ ಬಂದಿರಿ ನೀವು.
ನೋಡಕ್ಕೆ ಬಂದ್ವಿ, ನೋಡ್ಬೋದು ಈಗ.
ಅದಕ್ಕೆ ಪವರ್ ಇದೆಯಾ ಕಾನೂನು ಅಡಿಯಲ್ಲಿ?
ನಮ್ಮ ಹೆಸರು ಜೋಳದ ಕೂಡ್ಲಿಗಿ ಸಿದ್ದಕಲಿ ಸರ್ ನಮ್ಮ ಹೆಸರು.
ಹಾಂ
ನಮ್ಮೂರು ಜೋಳದ ಕೂಡ್ಲಿಗಿ. ಇದೇನು ಕೊಟ್ಟೂರು ರಸ್ತೆ, ಉಜಿನಿ ಇದು ರಸ್ತೆ ಐತಲ್ಲ, ತೂಲಹಳ್ಳಿ ಸೊಕ್ಕಿಗೆ ಹೋಗೋ ರಸ್ತೆ, ಅಗದು ಮಾಡಿದ್ರೆ ಚೆನ್ನಾಗತ್ತೆ.
ಹಾಂ.
ಪ್ಯಾಚ್ ವರ್ಕ್ ಮಾಡ್ಯಾರ ಇಲ್ಲ ಅಂತಲ್ಲ, ಇದು ನೀಟಾಗಿ ಮಾಡಿಲ್ಲ, ಮ್ಯಾಲೆ ಹಾಕ್ಯಾರ. ಅದಕ್ಕೋಸ್ಕರ ಇದು ಮತ್ತೆ ಅಗದು ಮಾಡಿದ್ರೆ ಸರಿ ಹೋಗತ್ತೆ. ಇಲ್ಲಾಂದ್ರೆ ಮತ್ತೆ ಸ್ವಲ್ಪ ಜಾಸ್ತಿ ಅಡ್ಡಾಡೋದ್ರಿಂದ ವೆಹಿಕಲ್ ಇದು ಎದಕ್ಕೂ ಬರಲ್ಲ.
ಸೈಡಿಗೆ ಆಮೇಲೆ ಗಿಡಗಳೆಲ್ಲ ಹಂಗೆ ಅದಾವು. ಆಮೇಲೆ ಸ್ವಲ್ಪ ಸೈಡಿಗೆ ನೀಟಾಗಿ ಮಾಡೇ ಇಲ್ಲ. ಅದನ್ನು ಸ್ವಲ್ಪ ಇದನ್ನು ಕ್ಲೀನಾಗಿ ಮಾಡಿದರೆ ಒಂದು 4 ದಿವಸ ಆಗುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಅದು ಸರ್ಕಾರ ದುಡ್ಡು ಪೋಲಾಗುತ್ತೆ.
Audio Jungle.